ಓಂ ಸಾಯಿರಾಮ್. ನನ್ನ ಮುದ್ದಿನ ಮಗುವೆ, ಎಲ್ಲರ ಪಯಣ ಬೇರೆ ಬೇರೆಯಾಗಿರುವಾಗ ಎಲ್ಲರೂ ಕಲಿಯುವ ಪಾಠಗಳೂ ಅನನ್ಯ. ಬೇರೆಯವರ ಯೋಜನೆಗಳಿಂದ ನಿನ್ನ ಯೋಜನೆಯಲ್ಲ, ಅವರ ಯೋಜನೆಗಳಿಂದ ನಿನ್ನ ಪ್ರೇರಣೆ ಇರಬಹುದು. ಆದರೆ ತನಗೋಸ್ಕರ ನೀನೊಂದು ಯೋಜನೆಯನ್ನು ರಚಿಸು. ನಿನ್ನ ಬಲವೇನೆಂದು ನಿನಗೆ ತಿಳಿದಿದೆ. ನಿನ್ನ ಬುದ್ಧಿಶಕ್ತಿ ನಿನ್ನ ಮಿತ್ರನಾಗಿದೆ. ತನ್ನನ್ನು ನಂಬು, ನನ್ನನ್ನು ನಂಬು. ನಿನ್ನ ಇಚ್ಛೆಗಳು ನ್ಯಾಯವಾಗಿದ್ದರೆ, ಅದಕ್ಕೊಂದು ನಿಸ್ವಾರ್ಥ ಉದ್ದೇಶವಿದ್ದರೆ ಪವಾಡಗಳು ನಿನ್ನಿಂದ ದೂರವಲ್ಲ. ಪವಾಡಗಳು ನಿನ್ನ ಕೈಯಲ್ಲಿವೆ. ಅಂಥ ಶಕ್ತಿ ನಿನಗೆ ನಾನು ನೀಡಿರುವೆನು. ತನ್ನಲ್ಲೇ ಈ ನಿನ್ನ ಸಾಯಿಯನ್ನು ನೀನು ಪಡೆಯಬಹುದು. ನಿನ್ನ ಕೆಲಸಗಳಲ್ಲಿ ಅವಸರ ಬೇಡ. ಸರಿಯಾಗಿ ಅರ್ಥವಾಗುವ ತನಕ ಕಲಿಯಲು ಸಿದ್ಧವಾಗಿರು. ಕಲಿಯಲು ಸಮಯವನ್ನು ನೀಡು. ನಿನ್ನ ಜ್ಞಾನ ಸದಾ ನಿನ್ನ ಸಹಾಯಕ್ಕೆಂದಿದೆ. ನಿನ್ನ ಜ್ಞಾನವೇ ನೀನು. ನೀನು ಹೇಳುವುದೆಲ್ಲ ಸತ್ಯವೇ ಎಂದು ನನಗೆ ತಿಳಿದಿದೆ. ನಿನ್ನ ಸತ್ಯ ನಿನ್ನನ್ನು ಖಂಡಿತವಾಗಿಯೂ ಕಾಪಾಡುತ್ತದೆ. ಸತ್ಯಕ್ಕೆ ಅದರದೇ ಆದ ಒಂದು ಶಕ್ತಿಯಿದೆ. ಆ ಶಕ್ತಿಯನ್ನು ನಂಬು. ನನ್ನ ಮಗುವೇ, ನಿನ್ನ ಮನಸ್ಸನ್ನು ನಾನು ಶುದ್ಧಗೊಳಿಸುತ್ತಿದ್ದೇನೆ. ನಿನ್ನ ಜೀವನವನ್ನು ಶುದ್ಧಗೊಳಿಸುತ್ತಿದ್ದೇನೆ. ಮುಗಿದು ಹೋದದ್ದು ನಿನಗೆ ಅಗತ್ಯವಿರಲಿಲ್ಲ. ನಿನಗೆ ಅಗತ್ಯವಿರುವುದು ಪ್ರಾರಂಭವಾಗಿದೆ. ಈ ಸಾಯಿಯ ಆಶೀರ್ವಾದ ನಿನಗೆ ಸದಾ ಇರುತ್ತದೆ ಎಂಬುದನ್ನು ಮಾತ್ರ ಮರೆಯಬೇಡ. ನಿನಗೆ ಎಲ್ಲ ಶುಭವೇ. ಜೈ ಸಾಯಿರಾಮ್.